ಪ್ರೀತಿಯ ವೀಕ್ಷಕರೇ, ನೀವು ಸ್ಕೂಲಲ್ಲಿ ಸ್ಟಡಿ ಮಾಡ್ತಾ ಇದ್ದೀರಾ? ಪ್ರೀತಿಯ ವೀಕ್ಷಕರೇ, ನೀವು ಕಾಲೇಜಲ್ಲಿ ಸ್ಟಡಿ ಮಾಡ್ತಾ ಇದ್ದೀರಾ? ಪ್ರೀತಿಯ ವೀಕ್ಷಕರೇ, ನೀವು ಪೋಸ್ಟ್ ಗ್ರಾಜುಯೇಷನ್ ಸ್ಟಡಿ ಮಾಡ್ತಾ ಇದ್ದೀರಾ? ಪ್ರೀತಿಯ ವೀಕ್ಷಕರೇ, ನಿಮ್ಗೆ scholarship ಅವಶ್ಯಕತೆ ಇದೆಯೇ? ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು scholarship ಬಗ್ಗೆ. Scholarship ನೀವೇನಾದ್ರೂ ಸ್ಕೂಲಿಂದ ಪೋಸ್ಟ್ ಗ್ರಾಜುಯೇಷನ್ ವರೆಗೂ ಕೂಡ ಸ್ಟಡಿ ಮಾಡ್ತಾ ಇದ್ರೆ scholarship ಸಿಗುತ್ತೆ. ಅದು ಎಲ್ಲಿ ಅಂತೀರಾ? HDFC bank Parivartan scheme ಇಂದ ನಿಮ್ಗೆ ಅಪ್ ಟು 75,000ದವರೆಗೆ ನಿಮ್ಗೆ scholarship ಸಿಗ್ತಾ ಇದೆ. ಅದೇನು ಅಂತ ನೀವು ತಿಳ್ಕೊಬೇಕು ಅಂತ ಹೇಳಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೇ ಕೊನೆವರೆಗೆ ನೋಡಿ, ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಗೊತ್ತಾಗುತ್ತೆ. ನಾನು ಇದನ್ನ ಮೂರು ಸ್ಟೆಪ್ ಅಲ್ಲಿ ನಿಮ್ಗೆ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಒಂದು ಸ್ಕೂಲು, ಇನ್ನೊಂದು ಗ್ರಾಜುಯೇಷನ್, ಇನ್ನೊಂದು ಪೋಸ್ಟ್ ಗ್ರಾಜುಯೇಷನ್. ಈ ಮೂರು ಹಂತದಲ್ಲಿ ಯಾರ್ಯಾರು ಸ್ಟಡಿ ಮಾಡ್ತಾ ಇದ್ದಾರೆ ಅಂತವ್ರಿಗೆ ಸಪ್ರೇಟ್ ಸಪ್ರೇಟ್ ಹೇಳಕ್ ಹೋಗ್ತಾ ಇದ್ದೀನಿ. ಹಾಗಾದ್ರೆ ಮತ್ತೆ ತಡ, ಆರಂಭ ಮಾಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ಬಂದು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ಹೋಗೋಣ. ಒಂದ್ ವಿಚಾರನ ನಿಮ್ ಜೊತೆ ಹಂಚ್ಕೊಳ್ಬೇಕಾಗಿದೆ. ನನ್ ಚಾನಲ್ ನಲ್ಲಿ ಜಾಯಿನ್ ಬಟನ್ ಬಂದಿದೆ, ಅದು ಮೆಂಬರ್ಶಿಪ್ ಬಟನ್. ನೀವೇನಾದ್ರೂ ಇನ್ನೂ ಮೆಂಬರ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಮೆಂಬರ್ಶಿಪ್ ಅನ್ನ ತಗೊಳ್ಳಿ ಜಾಯಿನ್ ಬಟನ್ ಕ್ಲಿಕ್ ಮಾಡೋ ಮೂಲಕ. ಅದರಿಂದ ನಿಮ್ಗೆ ನಾನ್ ಮಾಡ್ತಕ್ಕಂಥ ಅಡ್ವಾನ್ಸ್ಡ್ ವಿಡಿಯೋಗಳು ನಿಮ್ಗೆ ಎಲ್ಲರೂ ನೋಡುವ ಮುನ್ನ, ಅಂದ್ರೆ ಪಬ್ಲಿಕ್ ಆಗುವ ಮುನ್ನ ನೀವು ನೋಡ್ಬೋದು ವೆರಿ ಅಡ್ವಾನ್ಸ್ಡ್ ವಿಡಿಯೋಗಳನ್ನ. ಬನ್ನಿ ಹಾಗಾದ್ರೆ ವಿಡಿಯೋಗೆ ಹೋಗೋಣ. ಪ್ರೀತಿಯ ವೀಕ್ಷಕರೇ, ನಾನೀಗ HDFC bank Parivartan ECSS program 2024-25 ನಲ್ಲಿ ಇದ್ದೀನಿ. ಇದು ಸುಮಾರು 75,000ದವರೆಗೆ scholarship ನ ಕೊಡೋ ಸ್ಕೀಮ್ ಆಗಿದೆ. ಇದನ್ನು ಮೂರು ಹಂತದಲ್ಲಿ ನಾನು ಹೇಳ್ಕೊಡ್ತೀನಿ ಅಂತ ಹೇಳಿದೆ, ಅದೇ ರೀತಿ ಹೇಳ್ಕೊಡ್ತೀನಿ ಬನ್ನಿ. ಮೊದಲು HDFC Parivartan ECSS programs for post graduation student ಗೆ ಹೋಗ್ತಾ ಇದ್ದೀನಿ. ಅಂದ್ರೆ ಯಾರು ಪೋಸ್ಟ್ ಗ್ರಾಜುಯೇಷನ್ ಸ್ಟೂಡೆಂಟ್ ಇದ್ದಾರೋ, ಅಂದ್ರೆ PG ಸ್ಟಡಿಯನ್ನು ಮಾಡ್ತಾ ಇದ್ದಾರೋ ಅಂಥವ್ರಿಗೆ scholarship ನ ಅವ್ರು ಕೊಡ್ತಾ ಇದ್ದಾರೆ. ಬನ್ನಿ ಡೀಟೇಲ್ಸ್ ಹೋಗ್ಬಿಡೋಣ. ವ್ಯೂ ಡೀಟೇಲ್ಸ್ ನ ಮಾಡಿದ್ರೆ ಡೀಟೇಲ್ಸ್ ಬಂದ್ಬಿಡುತ್ತೆ. ಎಲಿಜಿಬಿಲಿಟಿ ಏನಿದೆ ಅಂತಕ್ಕಂಥದ್ದನ್ನ ನೋಡ್ಬಿಡೋಣ. The student must pursue post graduation course, general course such as M.Com, MA, etc. and professional course such as M.Tech, MBA, etc. in recognized colleges or universities in India. ಅಂದ್ರೆ ಯಾರು M.Com, MA, M.Tech, MBA ನ ಇಂಡಿಯಾದ ರೆಕಗ್ನೈಸ್ಡ್ ಯೂನಿವರ್ಸಿಟಿಲಿ ಮಾಡ್ತಾ ಇದಾರೋ ಅಂತವ್ರಿಗೆ scholarship ಅನ್ನು ಕೊಡ್ತಾರಂತೆ. Next, the applicant must have passed the previous qualification examination with at least 55 marks. Last exam ಅಲ್ಲಿ ನಿಮ್ದೇನು ಕ್ವಾಲಿಫೈಯಿಂಗ್ ಎಕ್ಸಾಮಿನೇಷನ್ ಇದೆಯೋ ಅದರಲ್ಲಿ ಅಟ್ ಲೀಸ್ಟ್ 55% ಇರ್ಬೇಕಂತೆ. Next, the annual family income must be less than or equal 2.5 lakh. ಅಂದ್ರೆ ನಿಮ್ಮ ಆನುವಲ್ ಇನ್ಕಮ್ 2.5 ಲ್ಯಾಕ್ ಒಳಗಡೆ ಇರಬೇಕಂತೆ. Next, preference will be given to those applicants who have experienced personal or family crisis that have occurred during the past 3 years due to which they are unable to continue bearing the cost of education and are at risk of dropping out. ಅಂದ್ರೆ ಯಾರು ಫೈನಾನ್ಸಿಯಲಿ ಕ್ರೈಸಿಸ್ ನ ಹೊಂದಿದಾರೋ ಮತ್ತೆ Education ನ ಈ ಒಂದು ಹಣದ ಕೊರತೆಯಿಂದ ಬಿಟ್ಬಿಟ್ಟಿದಾರೋ ಅಂಥವ್ರಿಗೆ ಕಂಟಿನ್ಯೂ ಮಾಡ್ಲಿಕ್ಕೆ, ಅಂದ್ರೆ ಯಾರು ಹಣದ ಕೊರತೆಯನ್ನ ಅನುಭವಿಸ್ತಾ ಇದ್ದಾರೋ, Education ಗಾಗಿ ಹಣವನ್ನ ಕಟ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ವೋ, ಡ್ರಾಪ್ ಮಾಡೋಕ್ ಹೋಗ್ತಾ ಇದ್ದಾರೋ ಅಂತವರಿಗೆ ಹೆಚ್ಚು ಪ್ರಿಪರೇಷನ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. Next, open to India national only. ಇದು ಇಂಡಿಯಾದವ್ರಿಗೆ ಮಾತ್ರ ಇದು ಓಪನ್ ಆಗಿದೆ ಅಂತ ಹೇಳ್ತಾರೆ. ಇದೆಲ್ಲವೂ ಕೂಡ ಒಂದು ಕ್ರೈಟೀರಿಯಾ ಆಯ್ತು, ಅಂದ್ರೆ ಎಲಿಜಿಬಿಲಿಟಿ ಆಯ್ತು. ನೆಕ್ಸ್ಟ್ ಬೆನಿಫಿಟ್ಸ್ ಹೇಳ್ತಾರೆ ಅವರು. ಫಾರ್ ಜನರಲ್ ಪೋಸ್ಟ್ ಗ್ರಾಜುಯೇಷನ್ ಸ್ಟೂಡೆಂಟ್ಸ್ಗೆ 35,000ವನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಇನ್ನು ಪ್ರೊಫೆಷನಲ್ ಪೋಸ್ಟ್ ಗ್ರಾಜುಯೇಷನ್ ಸ್ಟೂಡೆಂಟ್ಸ್ ಯಾರು ಇದ್ರೆ ಅವ್ರಿಗೆ 75,000 ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಾನು ಹೇಳಿದ್ದೀನಿ MA, M.Com ಮತ್ತೆ M.Tech, MBA ಇದೆಯಲ್ಲ, M.Tech, MBA ನ ಪ್ರೊಫೆಷನಲ್ ಕೋರ್ಸ್ ಅಂತ ನಾವು ಕರಿತೀವಿ. ಅವ್ರಿಗೆ 75,000ವರೆಗೂ ಕೊಡ್ತಾರೆ. ಇನ್ನು ಡಾಕ್ಯುಮೆಂಟ್ ಏನೇನ್ ಬೇಕು ಅನ್ನುವಾಗ ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫು ಕಲರ್ಡ್ ಇರಬೇಕದು. ಇನ್ನು ಪ್ರೀವಿಯಸ್ ಇಯರ್ ಮಾರ್ಕ್ ಶೀಟು 2023-24 ನಲ್ಲಿ ಮಾರ್ಕ್ ಶೀಟ್ ಏನಿದೆ ಅದು 55% ಅಲ್ಲಿ ಆ ಮಾರ್ಕ್ಸ್ ಕಾರ್ಡು. ಇನ್ನು ಐಡೆಂಟಿಟಿ ಪ್ರೂಫ್ ಆಗಿ Aadhaar card or voter card or driving licence. ಇನ್ನು ಕರೆಂಟ್ ಇಯರ್ ಅಡ್ಮಿಷನ್ ಪ್ರೂಫ್ ಇರಬೇಕು. ಅದರಲ್ಲಿ ಫೀ ರೆಸಿಪ್ಟ್ ಆಗ್ಬೋದು, ಅಡ್ಮಿಷನ್ ಲೆಟರ್ ಆಗ್ಬೋದು, ಇನ್ಸ್ಟಿಟ್ಯೂಷನ್ ID card ಆಗ್ಬೋದು, ಅಥವಾ ಬೋನೋಫೈಡ್ ಸರ್ಟಿಫಿಕೇಟ್ ಆಗ್ಬೋದು. ಅದು 24-25 ಇಯರ್ ನಲ್ಲೇ ಇರಬೇಕು, ಅದು ಕರೆಂಟ್ ಇಯರ್ ಅಂತ. Next applicant bank passbook or cancelled cheque book ಇರಬೇಕು ಅಂತ ಕೇಳ್ತಾರೆ. ನೆಕ್ಸ್ಟ್ ಇನ್ಕಮ್ ಪ್ರೂಫ್ ಇರಬೇಕು ಅಂತ ಹೇಳ್ತಾರೆ. ಅದರಲ್ಲಿ ಯಾವ್ಯಾವ್ದು ಅಂತ ಹೇಳ್ತಾರೆ. ಇನ್ಕಮ್ ಪ್ರೂಫ್ ಇಶ್ಯೂಡ್ ಬೈ ಗ್ರಾಮ panchayat or ward councillor or sarpanch, ಅಂದ್ರೆ ಹೋಬಳಿ ಲೆವೆಲ್ ನಲ್ಲಿ ಕೊಡ್ತಾರಲ್ಲ ಅದು ಕೂಡ ಆಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಇನ್ನೂ ಒಂದು ಹೇಳ್ತಾರೆ, income proof issued by SDM, DM, CO, tahsildar, ಅಂದ್ರೆ ತಾಲೂಕ್ ಲೆವೆಲ್ ನಲ್ಲಿ ಕೊಡ್ತಕ್ಕಂಥ ಒಂದು ಇನ್ಕಮ್ ಪ್ರೂಫ್ ಕೂಡ ಆಗುತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಅಫಿಡವಿಟ್, ಅಂದ್ರೆ ಈ ಮೂರಲ್ಲಿ ಯಾವ್ದಾದ್ರು ಒಂದು ಇನ್ಕಮ್ ಪ್ರೂಫ್ ಅನ್ನ ನೀವು ಮಾಡಿಸಿ ಕೊಡಬೇಕು ಎಂಬುದಾಗಿ ಹೇಳ್ತಾರೆ. Next proof of family or personal crisis if applicable, ಅಂದ್ರೆ ನೀವು ಯಾವ್ದಾದ್ರು ಹಣಕಾಸಿನ ತೊಂದರೆಗೆ ಒಳಪಟ್ಟಿದ್ರೆ ಅದಕ್ಕೆ ಒಂದು ಪ್ರೂಫ್ ನ ನೀವು ಒದಗಿಸ್ಕೊಡ್ಬೇಕು, ಯಾವ ತರದ ಒಂದು ಹಣಕಾಸಿನ ತೊಂದರೆಗೆ ನೀವು ಒಳಗಾಗಿದ್ದೀರಿ ಅಂತಕ್ಕಂಥದ್ದು. ಇದಿಷ್ಟು ಡಾಕ್ಯುಮೆಂಟ್ ಪ್ರೂಫ್ ಆಗಿ ಕೊಡಬೇಕು. ಇನ್ನು how to apply ಇದೆ, ಅದು ಕೊನೆಯಲ್ಲಿ ಎಲ್ರಿಗೂ ಒಂದೇ ಇರುತ್ತೆ, ಅದನ್ನು ಹೇಳ್ತೀನಿ. ಈಗ ನೆಕ್ಸ್ಟ್ ಹೋಗೋಣ ಬನ್ನಿ. ನೆಕ್ಸ್ಟ್ ನಾನು HDFC Bank Parivartan ECSS program for under graduate student, ಅಂದ್ರೆ ಕೇವಲ ಒಂದು UG ಮಾಡ್ತಾ ಇರ್ತಕ್ಕಂಥ ಹುಡುಗರಿಗೆ, ಅಂದ್ರೆ degree ಮಾಡ್ತಕ್ಕಂಥ ಹುಡುಗರಿಗೆ ನಾವು scholarship ಅನ್ನ ಕೊಡ್ತೀನಿ ಅಂತ ಹೇಳ್ತಾರೆ. ಅದರ ಡೀಟೇಲ್ಸ್ ಅನ್ನ ನೋಡ್ಬಿಡೋಣ ಬನ್ನಿ. ವ್ಯೂ ಡೀಟೇಲ್ಸ್ ಹೋದ್ರೆ ಹೇಗೆ ಬರುತ್ತೆ.
ಇಲ್ಲಿ ಎಲಿಜಿಬಿಲಿಟಿಯನ್ನ ಹೇಳ್ತಾ ಇದ್ದಾರೆ. The student must be pursuing graduation courses. ಅದರಲ್ಲಿ ಜನರಲ್ ಕೋರ್ಸ್ ಇದ್ರೆ BCom, BSc, BA, BCA ಈ ತರದಲ್ಲಿ. ಮತ್ತೆ ಪ್ರೊಫೆಷನಲ್ ಕೋರ್ಸ್ ಇದ್ರೆ BTech, MBBS, LLB, B Arch, nursing, ಹೀಗೆ ಒಂದು ರೆಕಗ್ನೈಸ್ಡ್ ಯೂನಿವರ್ಸಿಟಿಗಳಲ್ಲಿ ಇರಬೇಕು. Next, applicant must have passed previous year qualification at least 55 hours, ಅಂದ್ರೆ ಸೇಮ್ ಎಲಿಜಿಬಿಲಿಟಿ ಇದೆ. ನೆಕ್ಸ್ಟ್ ಆನುವಲ್ ಇನ್ಕಮ್ ಕೂಡ 2.5 ಇದೆ, ಅದು ಸೇಮ್ ಎಲಿಜಿಬಿಲಿಟಿ ಇದೆ. ನೆಕ್ಸ್ಟ್ ಅವರು ಯಾರಿಗೆ ಕೊಡ್ತೀನಿ, ಪ್ರಿಫರೆನ್ಸ್ ಕೊಡ್ತೀನಿ ಅಂತಾರೆ, ಅದು ಸೇಮ್ ಇದೆ. ನೆಕ್ಸ್ಟ್ ಇದು ನ್ಯಾಷನಲ್ ಸ್ಟೂಡೆಂಟ್ಗೆ ಓಪನ್ ಆಗಿದೆ, ಅದು ಸೇಮ್ ಇದೆ. ನೆಕ್ಸ್ಟ್ ಬೆನಿಫಿಟ್ಸ್ ಬಂದ್ಬಿಟ್ರೆ ಅಂಡರ್ ಗ್ರಾಜುಯೇಟ್ ಸ್ಟೂಡೆಂಟ್ ಅಂದ್ರೆ ಜನರಲ್ ಅಂಡರ್ ಗ್ರಾಜುಯೇಟ್ ಸ್ಟೂಡೆಂಟ್ ಅಂದ್ರೆ BSc, BCom, BA, BC ಅಂತ ಹೇಳ್ತೀವೋ ಅದನ್ನ ಅವ್ರಿಗೆ ಎಷ್ಟು ಕೊಡ್ತಾರಂತೆ? 30,000 ಕೊಡ್ತಾರಂತೆ. ಇನ್ನು ಪ್ರೊಫೆಷನಲ್ ಅಂಡರ್ ಗ್ರಾಜುಯೇಟ್ ಯಾರಿದ್ದಾರೆ ಅಂತವ್ರಿಗೆ 50,000 ಕೊಡ್ತಾರಂತೆ. ಅವರು BTech, MBBS, LLB, BArch ಈ ತರದವ್ರು ಬರ್ತಾರೆ. ನೆಕ್ಸ್ಟ್ ಡಾಕ್ಯುಮೆಂಟ್ ನ ನೋಡೋದಾದ್ರೆ ಡಾಕ್ಯುಮೆಂಟ್ ಎಲ್ಲದಕ್ಕೂ ಕೂಡ ಸೇಮ್ ಇದೆ, ಏನು ಬೇರೆ ಏನು ವ್ಯತ್ಯಾಸ ಅಲ್ಲ. ಆ ದಿಶೆಯಿಂದಾಗಿ ನಾನು ಮತ್ತೆ ಮತ್ತೆ ಇದನ್ನ ಹೇಳಲ್ಲ. ನೆಕ್ಸ್ಟ್ ಕ್ರೈಟೀರಿಯಾಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ. ನೆಕ್ಸ್ಟ್ ಅವ್ರು ಹೇಳ್ತಾರೆ HDFC Bank Parivartan ECSS program for school students. ಅಂದ್ರೆ ಈಗ ಸ್ಕೂಲ್ ಸ್ಟೂಡೆಂಟ್ಸ್ಗೆ ನಾವು ವ್ಯೂ ಡೀಟೇಲ್ಸ್ ಹೋಗೋಣ ಬನ್ನಿ. ಇದರಲ್ಲಿ ಎಲಿಜಿಬಿಲಿಟಿಯನ್ನ ನೋಡೋದಾದ್ರೆ student must be currently studying in classes 1 to 12 standard ಓದ್ತಾ ಇರೋರಾಗ್ಬೋದು, ಅಥವಾ ಡಿಪ್ಲೊಮಾ ಮಾಡ್ತಾ ಇರೋರಾಗ್ಬೋದು, ITI ಮಾಡ್ತಾ ಇರೋರಾಗ್ಬೋದು, ಪಾಲಿಟೆಕ್ನಿಕ್ ನಲ್ಲಿ ಸ್ಟಡಿ ಮಾಡ್ತಾ ಇರೋರು ಆಗ್ಬೋದು. ಇದರಲ್ಲಿ ಪ್ರೈವೇಟು, ಗವರ್ನಮೆಂಟ್ ಯಾವ್ದಾರು ಆಗ್ಬೋದು, ಏಡೆಡ್, ಅನ್ಏಡೆಡ್ ಇದು ಯಾವ್ದಾರು ಆಗ್ಬೋದು. ಯಾವುದೇ ಒಂದು ಕಾಲೇಜಲ್ಲಿ ಸ್ಟಡಿ ಮಾಡ್ತಾ ನಡೀತೆ, ರೆಕಗ್ನೈಸ್ಡ್ ಇರಬೇಕು ಆ ಒಂದು ಸ್ಕೂಲು ಕಾಲೇಜ್ಗಳು, ಅದು ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. Next previous year qualifying examination ಅಲ್ಲಿ ಅಟ್ಲೀಸ್ಟ್ 55% ಮಾರ್ಕ್ಸ್ ಅನ್ನ ತೆಗೆದಿರ್ಬೇಕು ಅಂತ ಹೇಳ್ತಾರೆ. ನೆಕ್ಸ್ಟ್ ಇನ್ಕಮ್ ರೇಂಜ್ ಕೂಡ 2.5 ಇದೆ, ಅದು ಏನು ಚೇಂಜಸ್ ಇಲ್ಲ. ಮತ್ತೆ ಯಾರಿಗೆ ಪ್ರಿಫರೆನ್ಸ್ ಕೊಡ್ತೀವಿ ಅದು ಏನು ಚೇಂಜಸ್ ಇಲ್ಲ. ಮತ್ತೆ ಇಂಡಿಯನ್ ನ್ಯಾಷನಲ್ ಕೊಡ್ತೀವಿ ಅದು ಏನು ಚೇಂಜಸ್ ಇಲ್ಲ. ಜೊತೆಗೆ ಇಲ್ಲೊಂದು ನೋಟ್ ಕೊಟ್ಬಿಡ್ತಾರೆ, for those pursuing a diploma course, any student pursuing a diploma after class 12 are eligible to apply for the scholarship. ಯಾರು ಡಿಪ್ಲೊಮೊ ಕೋರ್ಸ್ ನ ಮಾಡ್ತಾ ಇದ್ದಾರೋ ಅಂಥವ್ರು PUC ಆದ ಮೇಲೆ ಯಾರು ಡಿಪ್ಲೊಮೊ ಮಾಡ್ತಾ ಇದ್ದಾರೋ ಅಂಥವ್ರಿಗೆ ಮಾತ್ರ ಇದು ಅಪ್ಲೈ ಆಗುತ್ತೆ. ಡಿಪ್ಲೊಮೋದವ್ರಿಗೆ, ಡಿಪ್ಲೊಮೊ ನೀವು ಹೈಸ್ಕೂಲ್ ಮೇಲೆ ಮಾಡೋದಲ್ಲ, PUC ಮೇಲೆ ಡಿಪ್ಲೊಮೊ ಮಾಡ್ತಾ ಇದ್ರೆ ಅಂಥವ್ರಿಗೆ ಇದು ಆಗುತ್ತೆ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಬೆನಿಫಿಟ್ಸ್ ನ ಹೇಳ್ಬಿಡ್ತಾರೆ. ಕ್ಲಾಸ್ 1 to 6 ಇದ್ರೆ 15,000ವನ್ನು ಕೊಡ್ತೀವಿ. ಇನ್ನು ಕ್ಲಾಸ್ 7 to 12 ಇದ್ರೆ ಜೊತೆಗೆ ಡಿಪ್ಲೊಮೊ, ITI, polytechnic student ಆಗಿದ್ರೆ ಅವ್ರಿಗೆ 18,000ವನ್ನು ಕೊಡ್ತೀವಿ ಎಂಬುದಾಗಿ ಹೇಳ್ತಾರೆ. ಇನ್ನು ಡಾಕ್ಯುಮೆಂಟ್ಗೆ ಸಂಬಂಧಪಟ್ಟಂತೆ ಸೇಮ್ ಇದೆ, ಏನು ಚೇಂಜಸ್ ಇಲ್ಲ.
ನೆಕ್ಸ್ಟ್ ನಾನು ಕೊನೆಯದಾಗಿ how to apply ಅಂತಕ್ಕಂಥದ್ದನ್ನ ಇಲ್ಲಿ ಹೇಳ್ಬಿಡ್ತೀನಿ, ಬನ್ನಿ ನೋಡೋಣ. ನೀವು ಇಲ್ಲಿ ಏನ್ ಮಾಡ್ಬೇಕು ಅಂತ ಅವ್ರು ಹೇಳ್ತಾರೆ. ಅಪ್ಲೈ now button ಇರುತ್ತೆ, ಇಲ್ಲಿ ಕೆಳಗಡೆ ಇದೆ ಅಥವಾ ಇಲ್ಲಿ ಮೇಲ್ಗಡೆ ಬರುತ್ತೆ. ಇಲ್ಲೆಲ್ಲಾದ್ರೂ ನೀವು ಅಪ್ಲೈ now button ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಡೀಟೇಲ್ಸ್ ಓಪನ್ ಆಗುತ್ತೆ, ಅಲ್ಲಿ ನೀವು ಫಿಲ್ ಮಾಡ್ತಾ ಹೋಗಿ ಎಂಬುದಾಗಿ ಹೇಳ್ತಾರೆ. ಅಥವಾ ನೀವೇನಾದ್ರೂ login to Buddy for Study ಈ ಒಂದು ಲಾಗಿನ್ ಹೋಗ್ಬಿಟ್ಟು ರಿಜಿಸ್ಟರ್ ಮಾಡಿ, ರಿಜಿಸ್ಟರ್ ID ಇದ್ರೆ ಲಾಗಿನ್ ಆಗಿ ಅಲ್ಲಿ ಅಪ್ಲಿಕೇಶನ್ ಫಾರ್ಮ್ ಪೇಜ್ ತೆರ್ಕೊಳ್ಳುತ್ತೆ, ಫಿಲ್ ಮಾಡ್ತಾ ಹೋಗಿ ಅಂತ ಹೇಳ್ತಾರೆ. ನಿಮ್ಗೇನಾದ್ರೂ ಈ ಒಂದು ಲಾಗಿನ್ ಐಡಿನ ಕ್ರಿಯೇಟ್ ಮಾಡೋಕ್ಕಾಗ್ಲಿಲ್ಲ, ರಿಜಿಸ್ಟ್ರೇಷನ್ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ನಾನು ಮತ್ತೊಂದು ವಿಡಿಯೋನ ಅದಕ್ಕಾಗಿ ಮಾಡಿ ಹಾಕಿದ್ದೀನಿ, ನೀವು ಅಲ್ಲಿ ಹೋಗಿ ನೋಡಿ ನೀವು ರಿಜಿಸ್ಟ್ರೇಷನ್ ನ ಮಾಡಿ ಆಮೇಲೆ ಅಪ್ಲೈ ಮಾಡ್ತಾ ಹೋಗ್ಬೋದು. ಆವಾಗ ನಿಮ್ಗೆ ಲಾಗಿನ್ ID ಸಿಗುತ್ತೆ ಅಂತಕ್ಕಂಥದ್ದು. ನೆಕ್ಸ್ಟ್ ನೀವು ಲಾಗಿನ್ ಆದ ತಕ್ಷಣ HDFC Bank Parivartan ECSS program 24-25 ಗೆ ಅಪ್ಲಿಕೇಶನ್ ಪೇಜ್ ಓಪನ್ ಆಗುತ್ತೆ, ಅದನ್ನ ಫಿಲ್ ಮಾಡಿ ಅಂತ ಹೇಳ್ತಾರೆ. ಸ್ಟಾರ್ಟ್ ಅಪ್ಲಿಕೇಶನ್ ಬಟನ್ಗೆ ಹೋಗಿ ನೆಕ್ಸ್ಟ್ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾರೆ. ನೆಕ್ಸ್ಟ್ ರಿಲೆವೆಂಟ್ ಏನಾದ್ರೂ ಡಾಕ್ಯುಮೆಂಟ್ಗಳಿದ್ರೆ ಅವುಗಳನ್ನು ಕೂಡ ನೀವು ಅಪ್ಲೋಡ್ ಮಾಡಬೇಕು ಎಂಬುದಾಗಿ ಕೇಳ್ತಾರೆ. ನೆಕ್ಸ್ಟ್ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ನ ನೀವು ಕ್ಲಿಕ್ ಮಾಡಬೇಕು ಮತ್ತೆ ಪ್ರಿವ್ಯೂ ನ ನೋಡ್ಕೋಬೇಕು. ನೀವು ಪ್ರಿವ್ಯೂ ನೋಡಕ್ ಮುನ್ನ ನೀವು ಸಬ್ಮಿಟ್ ಮಾಡಬಾರ್ದು ಎಂಬುದಾಗಿ ಹೇಳ್ತಾರೆ. ಮೊದಲು ನೀವು ಪ್ರಿವ್ಯೂ ಅನ್ನ ನೋಡ್ಕೊಂಡು ಆ ನಂತರದಲ್ಲಿ ಸಬ್ಮಿಟ್ ಮಾಡಿ, ಎಲ್ಲ ಡೀಟೇಲ್ಸ್ ಕರೆಕ್ಟ್ ಆಗಿದೆಯಾ ನೋಡ್ಕೊಳ್ಳಿ. ಕೊನೆಯಲ್ಲಿ ಅವ್ರು ಹೇಳ್ತಾರೆ ಪ್ರಿವ್ಯೂ ನೋಡಾದ್ಮೇಲೆ ಸಬ್ಮಿಟ್ ಬಟನ್ ನ ಕ್ಲಿಕ್ ಮಾಡಿ, ಅಪ್ಲಿಕೇಶನ್ ಪ್ರೊಸೆಸ್ ಅಲ್ಲಿಗೆ ಮುಗಿಯುತ್ತದೆ ಎಂಬುದಾಗಿ ಹೇಳ್ತಾರೆ. ಜೊತೆಗೆ we only accept application submitted online and do not process any hard copy submission ಅಂತ ಹೇಳ್ತಾರೆ. ಅಂದ್ರೆ ನಾವು ಆನ್ಲೈನ್ ಕಾಪಿ ಮಾತ್ರ ತಗೋತೀವಿ, ಯಾವುದೇ ಕಾರಣಕ್ಕೂ ಆಫ್ಲೈನ್ ಅಲ್ಲಿ ನೀವು ಹಾಕಿದ್ರೆ ತಗೊಳ್ಳೋದಿಲ್ಲ ಎಂಬುದಾಗಿ ಹೇಳ್ತಿದ್ದಾರೆ. ಇದು ಅಪ್ಲೈ ಮಾಡುವ ವಿಧಾನ. ಇನ್ನು ನೀವು ಕೇಳೇ ಕೇಳ್ತೀರಿ, ಅದೇನಪ್ಪಾ ಅಂತ ಹೇಳಿದ್ರೆ ಲಾಸ್ಟ್ ಡೇಟ್ ಯಾವಾಗ ಅಂತೇಳಿ. ಲಾಸ್ಟ್ ಡೇಟು 31 December 2024, ಅಂದ್ರೆ ಈ ವರ್ಷದ ಕೊನೆಯವರೆಗೆ ಇದೆ. ನೀವು ಈ ವರ್ಷದ ಕೊನೆಯವರೆಗೆ ಕಾಯಬೇಡಿ, ಕಂಪ್ಲೀಟ್ ಅಪ್ಲೈ ಮಾಡಿ. ಅಪ್ಲೈ ಮಾಡುವಾಗ ನಿಮ್ಗೆ ಏನಾದ್ರು ಸಮಸ್ಯೆ ಆದ್ರೆ ಅದನ್ನ ಕ್ಲಿಯರ್ ಮಾಡ್ಬೇಕಾಗತ್ತೆ. ಆ ದಿಸೆಯಿಂದಾಗಿ ಬೇಗ ಅಪ್ಲೈ ಮಾಡಿ. ನಿಮ್ಗೆ ಏನಾದ್ರು ಅಪ್ಲೈ ಮಾಡುವಾಗ ಏನಾದ್ರು ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರೆ ಆ ಸಮಸ್ಯೆ ಯಾವ ತರದ್ದು ಅಂತಕ್ಕಂಥದ್ದನ್ನ ಕಾಮೆಂಟ್ ಮಾಡಿ ನನಗೆ ತಿಳಿಸ್ಕೊಡಿ. ನಾನು ಅದಕ್ಕೆ ಬೇಕಾದಂತ ಪರಿಹಾರ ವಿಡಿಯೋನ ನಿಮ್ಗೆ ಮಾಡಿಕೊಡ್ತೀನಿ. ಜೊತೆಗೆ ಇದರ ಲಿಂಕ್ ನ ನಾನು ನನ್ನ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಡೈರೆಕ್ಟ್ ಆಗಿ ಅಪ್ಲೈ ಮಾಡಬಹುದು. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡಿ. ಜೊತೆಗೆ ನಿಮ್ಗೆ ಈ ವಿಡಿಯೋದಲ್ಲಿ ಏನಾದ್ರೂ ಸಮಸ್ಯೆಗಳಿದ್ರೆ ಅಥವಾ ಏನಾದ್ರು ಕೇಳಬೇಕು ಅಂತ ಹೇಳಿದ್ರೆ ತಪ್ಪದೆ ಕಾಮೆಂಟ್ ಮಾಡಿ. ಜೊತೆಗೆ ಈ ವಿಡಿಯೋ ಎಷ್ಟೋ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಬೇಕಾಗತ್ತೆ, ದಯವಿಟ್ಟು ಶೇರ್ ಮಾಡಿ. ಮಾಡ್ತೀರಾ ಅಂತ ಅನ್ಕೊಳ್ತಾ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.